ಸದಾನಂದ ಪೈ, ಎಲ್ರಿಗೂ ನಮಸ್ಕಾರ. ಘಟನೆ ಏನು ನೆನಪಿಲ್ಲದಿರೋ ಸಹಿತ ಕೆಲವೊಂದು ಸಣ್ಣ ನೆನಪುಗಳನ್ನು ಮೆಲುಕು ಹಾಕೋಕ್ಕೆ ಒಂದು ಪ್ರಯತ್ನ. ಆ್ಯಕ್ಚುಲಿ ಏನಾಯಿತು ಅಂದರೆ, ನಾವು ಐದರಿಂದ ಸೈಂಟ್ ಮೇರೀಸಲ್ಲಿ ಓದಿದ್ದು. ಅದಾದರೆ ನಾನು ಆವಾಗ ಆರರಿಂದ ತೀರ್ಥಹಳ್ಳಿ ಬರ್ತಾಯಿದ್ದೆ. ಕ್ಲಾಸ್ ಬಿಟ್ಟು ಕೂಡಲೇ ಲೇಟ್ ಆದರೆ ಬಸ್ ತಪ್ಪಿ ಹೋದರೆ ಮತ್ತೆ ಮತ್ತೆ ಒಂದು ಗಂಟೆ ಎರಡು ಗಂಟೆ ಕಾಯಬೇಕು. ಊಟಕ್ಕೆಲ್ಲ ಲೇಟ್ ಆಗ್ತಿತ್ತು ಅಂಥೇಳಿ ಬೇಗ ಹೋಗಬೇಕಿತ್ತು. ಆದರೆ ನಾನು ಚಂದ್ರು ಭಾರಿ ಕ್ಲೋಸ್ ಫ್ರೆಂಡ್ಸ್. ಆವಾಗ ಐದರಿಂದ ಒಟ್ಟಿಗೆ ಒಂದೇ ಸೆಕ್ಷನಲ್ಲಿದ್ದವರು. ಯಾವ ಕಾರಣ ಏನೋ ಗೊತ್ತಿಲ್ಲ, ಒಟ್ಟು ಏಳನೇ ಕ್ಲಾಸ್ನಲ್ಲಿ ಎ ಸೆಕ್ಷನಲ್ಲಿದ್ವಿ, ಅವನು ನಾನು ಒಟ್ಟಿಗೆ ಇದ್ವಿ. ಲಾಸ್ಟಿಗೆ ಯಾವ ಕಾರಣನೂ ನಮಗೆ ಬಿ ಸೆಕ್ಷನ್ ಚೇಂಜ್ ಮಾಡೋದು ಅದು ನೆನಪಿಲ್ಲ. ಒಟ್ಟು ಚಂದ್ರು ಹಠ, ನೀನು ಹೋಗಂಗಿಲ್ಲ ಮಾರಾಯ. ಅಲ್ಲ ಮಾರ, ಅವ್ರು ಕಳಿಸಿ ನಾನೇನು ಮಾಡೋದು ಮಾರಾಯ, ಇಲ್ಲ ನೀನು ಇರಲೇಬೇಕು. ಕಡೆಗೆ ಲಾಸ್ಟಿಗೆ ತೀರ್ಮಾನ ಹೇಗೆ ಮಾಡಿ, ಫೋಟೋ ಸೆಷನ್ಗೆ ನೀನು ಇರಲೇಬೇಕು ಅಂತ ಹೇಳಿದಾಗ ನಾನು ಬಿ ಸೆಕ್ಷನ್ ಎ ಸೆಕ್ಷನಲ್ಲಿ ಕೂರಂಗಿಲ್ಲ. ಕಡೆಗೆ ಏನು ಮಾಡಿದ್, ನನ್ನೊಂದು ಫೋಟೋ ಇಟ್ಕೊಂಡು ಕೂತ್ಕ ಮಾರಾಯ ಅಂತೇಳಿ ಆ ಫೋಟೋ ಒಂದು ಹಾಕಿದ್ರೆ ಒಳ್ಳೆ ಎಲ್ಲರೂ ಕಾಣುತ್ತೆ. ಎ ಎ ಎ ಏ ಹಾಂ ಇಲ್ಲಿ ಇಲ್ಲಿ ನೋಡ್ಬೋದು ನೀವು, ಚಂದ್ರು ನಾನು ಫೋಟೋ ಹಿಡ್ಕೊಂಡು ಕೂತ್ಕೊಂಡು. ಅಂದರೆ ನಮ್ಮ ಆ ಸಮಯದ ಬಾಲ್ಯ ಅಂತ ಹೇಳಿದ್ರೆ ಆ ಥರ ಕಿತ್ತೆಣ್ಕಿನ್ ಯಾವ ಕಾರಣಕ್ಕೂ ಸಹ ಬಿಟ್ಟು ಹೋಗಿ ಬಿಡಂಗೆ ಇಲ್ಲ ಅವನು. ಆದ್ರೆ ಹಿಡ್ಕೊಂಡು ಕೂತ್ರೆ ಅಲ್ಲಿ ಬಿಡೋದಿಲ್ಲ. ಆದ್ರೆ ಅವನು ನನ್ ಬಿಡೋಕೆ ರೆಡಿ ಇಲ್ಲ. ಹೋಗ್ಲಿ ಇನ್ನೇನು ಮಾಡೋದು, ನಾನು ಫೋಟೋ ಇಟ್ಕೊಂಡು ಕೂತ್ಕೊಂಬಾರೆ ಅಂತೇಳಿ ಫೋಟೋ ಇಟ್ಕೊಂಡು ಕೂತು. ಆಮೇಲೆ ಅದ್ರ ಪ್ರಭಾವ ಅವನಿಗೆ ಮತ್ತೆ ವಾಪಸ್ ಅವನಿಗೆ ಪೆಟ್ಟು ಬಿತ್ತು. ಆದರೆ ಪೆಟ್ಟು ತಿಂದಿದ್ದವ ನನಗೋಸ್ಕರ ಅವನು ತಿಂದಿದ್ದು. ಅದ್ರ ಜೊತೆಯಲ್ಲಿ ನಾವೆಲ್ಲ ಈಗ ಅರವತ್ತರ ಆಸುಪಾಸು, ಸಿಕ್ಸ್ಟಿ ಪ್ಲಸ್, ಅರವತ್ತು ಅರವತ್ತೊಂದು ಈ ಏಜಿನಲ್ಲಿದ್ದೇವೆ. ನಾವು ಮಕ್ಕಳಾಗಿ, ತಂದೆ ತಾಯಿಗಳಾಗಿ, ಅತ್ತೆ ಮಾವ ಆಗಿ, ಯಾವ ಅಮ್ಮ ಅಜ್ಜ ಎಲ್ಲ ಆಗಿ ಇದ್ದೇವೆ. ಮುಂದಿನ ದಿನಗಳು ಕೆಲವೇ ವರ್ಷಗಳು ಹೇಗೆ ಭಗವಂತನ ಮೇಲೆ ಗ್ರೇಸ್ ಪೀರಿಯಡಲ್ಲಿ ನಾವಿದ್ದೇವೆ. ಎಲ್ಲರೂ ಏನು ನನ್ನ ಒಂದು ಹಾರೈಕೆ ಹೇಗೆ ಅಂತ ಹೇಳಿದ್ರೆ, ಇನ್ನು ಈ ತ ಈ ಥರದ ಸಂಭ್ರಮ ಸಮ್ಮಿಲನ ಆ ದೇವರು ಅನುಗ್ರಹ ಮಾಡಿದರೆ ಮುಂದೊಂದಿನ ಸಿಗಬಹುದೇನೋ. ಆದರೆ ಒಂದೊಂದು ಆಶೆ ಏನು ಅಂತ ಹೇಳಿದರೆ, ನಾವು ಇನ್ನು ಸಾರ್ಥಕ ಬದುಕಿನೆಡೆಗೆ ಹೋಗಿ ಈ ತೀರ್ಥಹಳ್ಳಿನಲ್ಲಿ ಐವತ್ತಕ್ಕಿಂತ ಜಾಸ್ತಿ ವರ್ಷಗಳು ನಾವು ವಾಸವಾಗಿ ಇಲ್ಲಿ ಟಿ ಜಿ ಆರ್ ಅನ್ನೋ ಸಂಸ್ಥೆಯಲ್ಲಿ ಅದನ್ನು ಕಟ್ಟಿ ಬೆಳೆಸಿ ಇವತ್ತು ನನ್ನ ಯಾರೇ ಒಂದು ರೆಕಗ್ನೈಸ್ ಮಾಡೋದಾದರೆ ಟಿ ಜಿ ಆರ್ ಅನ್ನೋ ಹೆಸರಿನಲ್ಲಿ ನಾವು ಇದ್ದೇವೆ. ಅದು ಕೂಡ ಟಿ ಜಿ ಆರ್ ಅಂತ ನಿಮ್ಮಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂತ ಹೇಳಿದ್ರೆ, ನನ್ನ ಹೆಸರಲ್ಲಿ ಏನೋ ಮಾಡಬೇಕಂತೇಳಿ ಆಸೆ ಇಲ್ಲದೆ ನಾನು ಇಟ್ಕೊಂಡಿದ್ದೆ ನನ್ನ ಹೆಸರು ಟಿ ಜಿ ಆರ್ ಅಂದರೆ ಟ್ರತ್ ಜೆನ್ಯೂನ್ ಆ್ಯಂಡ್ ರಿಲಯಬಲ್. ನಮ್ಮ ಅಂಗಡಿಗೆ ನಾವು ಸಂಸ್ಥೆಗೆ ಸಜ್ಜನರಿಗಾಗಿಯೇ ಮೀಸಲಾದ ಸಂಸ್ಥೆ ಅಂಥೇಳಿ ಘೋಷಣೆ ಮಾಡ್ಕೊಂಡಿದ್ದೇನೆ. ಏನಾದ್ರು ಬಾಳಿ ಬದುಕಿದ್ರೆ ಈ ಸಮಾಜಕ್ಕೆ ಒಳ್ಳೇದಾಗಬೇಕು ಅನ್ನೋ ದೊಡ್ಡ ಆಸೆ ಇಟ್ಕೊಂಡು ಮುಂದೆ ಹೋಗ್ತಾ ಇದ್ದೀನಿ. ದೇವ್ರು ನಡೆಸಿ ಇನ್ನೇನಾದ್ರು ತೀರ್ಥಹಳ್ಳಿಗೆ ಏನಾದ್ರು ನಾವು ಹೆಜ್ಜೆ ಗುರುತು ಮೂಡಿಸ್ಬೇಕಂತೇಳಿ ಆಸೆ ಇಟ್ಕೊಂಡಿದ್ದೇನೆ. ಯಾವಾಗ ದೇವರು ಆ ಆ, ಅವಕಾಶ ಕೊಡ್ತಾನೆ ಗೊತ್ತಿಲ್ಲ, ಅದು ನಡೆಸ್ಕೊಡ್ಲಿ ಅಂತ ಪ್ರಾರ್ಥನೆ ಮಾಡ್ತಾ ಈಗ ಮಾತಾಡಲಿಕ್ಕೆ ಎರಡು ಅವಕಾಶ ಕೊಟ್ಟ ನಿಮ್ಮ ಸ್ನೇಹ ಮ- ನಮ್ಮ ಸ್ನೇಹ ಸಹಪಾಠಿಗಳಿಗೂ ವಂದನೆ ಸಲ್ಲಿಸ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
Thank you sir. Wow, ಚಪ್ಪಾಳೆ ಕೊಡಿ ಎಲ್ಲ ಅವರಿಗೆ.
ಈ ಎಪ್ಪತ್ತೈದರಲ್ಲಿ ನಾಗರಾವ್ ರಿಲೀಸ್ ಆಗ್ಬಿಡ್ತು ಪಿಕ್ಚರ್. ಪಿಕ್ಚರ್ ರಿಲೀಸ್ ಆಯಿತು. ನನ್ನ ದೋಸ್ತಿ ಜೊತೆಗೆ ಪಿಕ್ಚರ್ಗೆ ಹೋದೆ. ಅಲ್ಲಿ ಅದು ಸ್ವಲ್ಪ ಎಮೋಷ್ನಲ್ ಪ್ಲಸ್ ಬ ತುಂಬ ಚಾಲೆಂಜಿಂಗ್ ಪಿಕ್ಚರ್ ಅದು. ಅವನು ವಿಷ್ಣುವರ್ಧನ್ನು ಅವರ ಮಾಸ್ಟ್ರಿಗೆ ಕಂಬ ಕಟ್ಟಾಕಿರ್ತಾನೆ. ನನ್ನ ಕ್ಲಾಸಲ್ಲಿ ನಾನು ಭಾಳ ಕೆಟ್ಟ ಸ್ಟೂಡೆಂಟು, ಇಡೀ ಸ್ಕೂಲಲ್ಲಿ ನಾನು ಕೆಟ್ಟ ಸ್ಟೂಡೆಂಟು. ನನಗೆ ಸರಿ ತರ ತರಬೇಕಂತ ಇವ್ರಿಗೆ ಚಾಲೆಂಜು. ನನಗೆ ಇವ್ರ ಮೇಲೆ ಒಂಥರ ಸಿಟ್ಟು. ಆವಾಗ ಇವ್ರಿಗೆ ಕಂಬ ಕಟ್ಟಿದಂಗೆ ನಾನು ಕನಸು ಕಟ್ಟಿದ್ದು, ಶೀಲಾ ಸಿಸ್ಟರಿಗೆ ಕಂಬ ಕಟ್ಟಾಕಬೇಕು ಅಂದರೆ ನನ್ನ ಚಿಂತೆ. ಆಮೇಲೆ ಏನಾಯಿತು, ಒಂದು ದಿವಸ ನಾನು ಲಾಸ್ಟ್ ಸೆವೆಂತ್ ಪಬ್ಲಿಕ್ಕು ಮುಗಿತಾ ಬಂದಿತ್ತು, ಅಂದರೆ ನಮಗೆಲ್ಲ ಲಾಸ್ಟ್ ಎಕ್ಸಾಮು. ನಾನು ಒಬ್ಬ ಇಲ್ಲಿ ಒಬ್ಬನೇ ಆಡ್ತಾ ಇದ್ದೆ. ಶೀಲಾ ಸಿಸ್ಟರ್ ಕರೆದ್ರು. ಅವರು ಕಾನ್ವೆಂಟಿಂದ ಮೇಲೆ ಹೋಗ್ತಿದ್ರು, ಫಾದರು ಕೆಳಗೆ ಬರ್ತಾಯಿದ್ರು. ಏಯ್ ಇಲ್ಲಿ ಬಾರ, ಅಲ್ಲಿ ಎಂತ ಮಾಡ್ತಿದ್ದೆ ಅಂತ ಆಡ್ತಾ ಇದ್ದೇನೆ ಅಂತ. ಪಬ್ಲಿಕ್ ಎಕ್ಸಾಮ್ ಬಂದಿದೆ, ನೀನು ಆಡ್ತಾ ಇದ್ದೀಯ, ನಿಂಗೆ ನಾಚಿಕೆ ಆಗೋದಿಲ್ಲ ಹಾಗೆ ಅಂತೆಲ್ಲ ಕರೆದು ಅಲ್ಲಿ ಫಾದರಿಗೆ ಹೇಳಿದರು, ಫಾದರ್ ಇವನು ಈ ಸತಿ ನಮ್ಮ ಸ್ಕೂಲಿನ ಮರ್ಯಾದೆ ತೆಗಿತಾನೆ, ಫೈಲ್ ಆಗೋದ್ರ ಮೂಲಕ. ಅಂದರೆ ಕಾನ್ಸಿಕ್ವೆಂಟ್ ಐದು ವರ್ಷ ಏನಾಗಿದೆ, ಟೆನ್ ಪರ್ಸೆಂಟ್ ಬಂದ್ಬಿಟ್ಟಿದೆ. ಹಿಂದಿನ ಒಂದು ಎರಡು ವರ್ಷ ರ್ಯಾಂಕ್ ಬಂದಿದೆ. ನನ್ನ ಮೇಲೆ ಈ ಅಪಜ್ಞ ಅಂದರೆ ಹೇಳಿದ್ದು, ಅಂದರೆ ಆ ಒಂದು ಸ್ಥಿತಿಯನ್ನು ನಾನು ಮೇಂಟೈನ್ ಮಾಡ್ಕೊಂಡಿದ್ದೆ, ಬಹುಶಃ ನಾನೊಬ್ಬ ಫೇಲ್ ಆಗ್ತೀನಿ ಅಂತ. ಫಾದರ್ ಕೇಳಿದರು, ನೀನೇನು ಮಾಡ್ತಿದ್ದೆ? ಓದ್ತೀನಿ ಸರ್. ಬೆಳಗತ್ತ ಬೇಗ ಹೇಳ್ತಿದ್ದೆ? ಹೌದು ಸರ್. ಎಷ್ಟು ಗಂಟೆ ಹೇಳ್ತಿದ್ಯಾ? ಎಂಟು ಗಂಟೆಗೆ ಅಂತ ಹೇಳಿದೆ. ದೇವರು ನಿನ್ನ ಕಾಪಾಡಬೇಕು ಅಂತ ಹೇಳಿ. ಆಮೇಲೆ ನನಗೆ ಒಂದು ಸ್ಪೆಷಲ್ ಪ್ರೇಯರ್ ನನಗೋಸ್ಕರ ಇಲ್ಲಿ ಕಾನ್ವೆಂಟ್ನಲ್ಲಿ ಸಂಜೆ ಆರು ಗಂಟೆಗೆ ನನಗೋಸ್ಕರ ಒಂದು ಸ್ಪೆಷಲ್ ಪ್ರೇಯರ್ ಇವ್ರು ನನಗೆ ಮೇಂಟೈನ್ ಮಾಡಿದರು. ಅದನ್ನು ನಾನು ಅಟೆಂಡ್ ಮಾಡಲೇಬೇಕಿತ್ತು. ಆಮೇಲೆ ಎಕ್ಸಾಮ್ ಆದಮೇಲೆ ನಾನು ಫಸ್ಟ್ ಕ್ಲಾಸಲ್ಲಿ ಪಾಸ್ ಆದೆ. ಟೀಚರಿಗೆ ಹೇಳಿದೆ, ಅವ್ರಿಗೆ ತುಂಬ ಖುಷಿ ಆಯಿತು. Thank you. ಹಾಂ, ಸುಳ್ಳಲ್ಲ ಅದು, ಶೀಲಾ ಸಿಸ್ಟರ್ ಯಾವಾಗಲೂ ಹೇಳ್ತಿದ್ರು. ಹಾಗಾಗಿ ನಾನು ಪ್ರೇಯರಿಗೆ ಕರ್ಕೊಂಡು ಹೋಗ್ತಿದ್ರು ಅವರು. ಏನಂತ? ಹೌದೌದು, ಅವ್ರು ಹೇಳಿದರು ದೇವರು ಇರೋದನ್ನು ಸುಳ್ಳಲ್ಲ ಅದು ಅಂತೂ, ನೀನು ನನ್ನ ಮರ್ಯಾದೆ, ಸ್ಕೂಲಿನ ಮರ್ಯಾದನ್ನು ಉಳಿಸಿದೆ ಅಂತ ಹೇಳ್ಬಿಟ್ರು. <laughs> ನೆನಪಿದೆಯಾ?
ತೀರ್ಥಹಳ್ಳಿಯ ಉತ್ತಮವಾದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಿಸಲು ನಮ್ಮ ಲೈವ್ ತೀರ್ಥಹಳ್ಳಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿರಿ.